ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋ ನನ್ನ ಹಿಂದಿನ ಶಿಲ್ಪರಾಮಂ ವಿಡಿಯೋದ ಕಂಟಿನ್ಯೂ ವಿಡಿಯೋ ಆಗಿದೆ. ಸೊ ಈ ವಿಡಿಯೋದಲ್ಲಿ ಶಿಲ್ಪರಾಮಂ Hyderabad ನಲ್ಲಿರುವ Shri Krishna Theme Park ನ್ನು ನಿಮಗೆ ತೋರಿಸುವ ಒಂದು ಸಣ್ಣ ಪ್ರಯತ್ನ. ಸೊ ಹಾಗಾಗಿ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಥೀಮ್ ಪಾರ್ಕ್ನ ಎಂಟ್ರೆನ್ಸ್ನಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಗೋವರ್ಧನಗಿರಿಯನ್ನು ಬೆರಳಲ್ಲಿ ಎತ್ತಿರುವ ಮತ್ತು Radhe ಜೊತೆಗಿರುವ ಎರಡು ಸುಂದರವಾದ ಪೇಂಟಿಂಗ್ಗಳನ್ನು ನಾವಿಲ್ಲಿ ನೋಡಬಹುದು. ಫ್ರೆಂಡ್ಸ್, ಈ ಥೀಮ್ ಪಾರ್ಕ್ನಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಹುಟ್ಟು, ಅವನು ಬಾಲ್ಯದ ನೆನಪುಗಳು, ಬಾಲ್ಯದಲ್ಲಿ ಮಾಡಿದಂತಹ ಪವಾಡಗಳು ಮತ್ತು ಯೌವನದಲ್ಲಿನ ತುಂಟಾಟಗಳ ಪ್ರತಿಯೊಂದನ್ನು ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಈ ಕಲ್ಲಿನಲ್ಲಿ ಕೆತ್ತಿದ ಪ್ರತಿಯೊಂದು ಚಿತ್ರವು ತುಂಬಾ ಸುಂದರ ಮತ್ತು ಅದ್ಭುತವಾಗಿವೆ. ಫ್ರೆಂಡ್ಸ್, ನೀವಿಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಜನಿಸಿದ ಕೆತ್ತನೆಯನ್ನು ನೋಡಬಹುದು. ನೋಡಿ, ಈ ಕೆತ್ತನೆ ಎಷ್ಟೊಂದು ಸುಂದರ ಮತ್ತು ರಿಯಲಿಸ್ಟಿಕ್ ಆಗಿದೆ ಅಂತ. ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನ ತಂದೆಯಾದಂತಹ ವಾಸುದೇವರು ಬಾಲ ಶ್ರೀಕೃಷ್ಣನ ತಲೆ ಮೇಲೆ ಹೊತ್ತುಕೊಂಡು ಯಮುನಾ ನದಿಯನ್ನು ದಾಟುತ್ತಿರುವ ಚಿತ್ರವನ್ನು ನೀವಿಲ್ಲಿ ನೋಡಬಹುದು. ನೋಡಿ ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ಅದ್ಭುತವಾದಂತಹ ಬಾಲ ಶ್ರೀಕೃಷ್ಣನ ಅದ್ಭುತ ಕೆತ್ತನೆಯನ್ನು ನಾವಿಲ್ಲಿ ನೋಡಬಹುದು. ಬಾಲ ಶ್ರೀಕೃಷ್ಣನು ಬೆಣ್ಣೆಯ ಗಡಿಗೆಯೊಂದಿಗೆ ಆಟವಾಡುತ್ತಿರುವ ಈ ಕೆತ್ತನೆಯನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬ. ನೋಡಿ ಫ್ರೆಂಡ್ಸ್, ಶ್ರೀಕೃಷ್ಣ ಪರಮಾತ್ಮನು ರಾಧೆಯೊಂದಿಗೆ ಉಯ್ಯಾಲೆ ಆಡುತ್ತಿರುವ ದೃಶ್ಯವನ್ನು. ಈ ದೃಶ್ಯವಂತೂ ದೂರದಿಂದ ನೋಡಿದಾಗ ನಿಜವಾದ ಶ್ರೀಕೃಷ್ಣ ಪರಮಾತ್ಮನೇ ಇರುವ ಹಾಗೆ ಫೀಲ್ ಆಗುತ್ತದೆ. ನೋಡಿ, ಇವಾಗ ನೀವು Shri Krishna Theme Park ಇನ ಒಂದು ಮನಮೋಹಕವಾದಂಥ ದೃಶ್ಯವನ್ನು ನೀವಿಲ್ಲಿ ಸವಿಯಬಹುದು. ನೋಡಲು ಎರಡು ಕಣ್ಣುಗಳು ಸಾಲದು, ಅಷ್ಟೊಂದು ಸುಂದರವಾಗಿದೆ.
ಫ್ರೆಂಡ್ಸ್, ನೀವಿವಾಗ ನೋಡುತ್ತಿರುವುದು ಶ್ರೀಕೃಷ್ಣ ಪರಮಾತ್ಮನ ಬಾಲ್ಯದ ತುಂಟಾಟದ ಚಿತ್ರಗಳನ್ನು. ನೀರಿನಲ್ಲಿ ಆಟವಾಡುತ್ತಿರುವ ಗೋಪಿಕೆಯರನ್ನು ಚುಡಾಯಿಸುತ್ತಿರುವ ಈ ದೃಶ್ಯ ಅಂತೂ ತುಂಬಾ ಅದ್ಭುತ. ಫ್ರೆಂಡ್ಸ್, ನಮಗೆ ನಿಮಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ಬಾಲ ಶ್ರೀಕೃಷ್ಣನು ತುಂಬಾ ತುಂಟನಾಗಿದ್ದನು ಮತ್ತು ಅಷ್ಟೇ ಅಪಾರ ಜ್ಞಾನವನ್ನು ಹೊಂದಿದ್ದನು. ಜೊತೆಗೆ ತನ್ನ ಬಾಲ್ಯದಲ್ಲಿನೂ ಅನೇಕ ಪವಾಡಗಳನ್ನು ಮಾಡಿದ್ದನು. ಈ Shri Krishna Theme Park ಇಗೆ ಹೊಂದಿಕೊಂಡಂತೆ ಇರುವ ಸ್ಕಲ್ಪ್ಚರ್ ಪಾರ್ಕ್ನಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಕಸದಿಂದ ರಸ ಅನ್ನುವ ಒಂದು ಮಾತಿದೆ. ಆ ಮಾತಿಗೆ ಉದಾಹರಣೆಗಳನ್ನು ನಾವು ಈ ಪಾರ್ಕ್ನಲ್ಲಿ ನೋಡಬಹುದು. ಅನುಪಯುಕ್ತವಾದಂಥ ವಸ್ತುಗಳಿಂದ ಎಷ್ಟೊಂದು ಸುಂದರವಾದ ಮತ್ತು ಮನಮೋಹಕವಾದಂತಹ ಮೂರ್ತಿಗಳನ್ನು ಇಲ್ಲಿ ನಿರ್ಮಿಸಿದ್ದಾರೆ ಅಂತ ನೋಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಶಿಲ್ಪರಾಮಂನಲ್ಲಿರುವ Shri Krishna Theme Park ಎಷ್ಟೊಂದು ಸುಂದರ, ಆಕರ್ಷಕ ಮತ್ತು ಮನಮೋಹಕವಾಗಿದೆ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching. ನಮಸ್ಕಾರ.